ನಮಸ್ಕಾರ ವೀಕ್ಷಕರೇ, History by Dr. Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಬಹಳ ದಿನಗಳ ನಂತರ ನಾನು ನೇರವಾಗಿ ಲೈವ್ನಲ್ಲಿ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಕರ್ನಾಟಕದ ರಾಜಕಾರಣದಲ್ಲಿ ಇತ್ತೀಚೆಗೆ 4-5 ದಿನಗಳ ಹಿಂದೆ ತುಂಬ ಕ್ಷಿಪ್ರವಾದಂಥ ಒಂದು ಬೆಳವಣಿಗೆ ನಡೆಯಿತು. ಅದರ ಪರಿಣಾಮ ಇನ್ನೂ ತನಕ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಅದೇನೆಂದರೆ, ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂಥ ವಿಜಯಪುರದ ಹಿಂದೂ ಹುಲಿ ಅಂತೆ ಕರೆಸಿಕೊಂಡಂತಹ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳರ BJP ಪಕ್ಷದಿಂದ ಉಚ್ಚಾಟನೆ. ಅವರನ್ನು ಕೇಂದ್ರದ ಶಿಸ್ತು ಸಮಿತಿ 6 ವರ್ಷಗಳ ಕಾಲ ಪಕ್ಷದ ಪ್ರಾತಿನಿಧಿಕ ಸದಸ್ಯದಿಂದ ಉಚ್ಚಾಟನೆ ಮಾಡಿದೆ. ಆದರೆ ಅವರು ಜನರ ಅವರನ್ನು ಆರಿಸಿ ಕಳಿಸಿದ್ದರಿಂದ 5 ವರ್ಷಗಳ ಕಾಲ ಅವರು ಮುಂದಿನ ಅವಧಿಯವರೆಗೂ ನಗರದ ಶಾಸಕರಾಗಿಯೇ ಮುಂದುವರಿತಾರೆ. ಈ ಘಟನೆ ರಾಜ್ಯದ ರಾಜಕಾರಣಿಗಳಿಗೆ, ರಾಜಕೀಯ ಆಸಕ್ತರಿಗೆ ಹಾಗೂ ಪ್ರಖರ ಹಿಂದುತ್ವವಾದಿಗಳಿಗೆ ತುಂಬ ನೋವನ್ನು ತಂದಂತಹ ಘಟನೆ. ಬಸನಗೌಡರೇ ಹೇಳುವಂತೆ ಪ್ರಾಮಾಣಿಕರಿಗೆ ಇದು ಕಾಲ ಇಲ್ಲ. ರಾಜಕಾರಣದಲ್ಲಿ ಸತ್ಯ ಹೇಳುವವರಿಗೆ, ಪ್ರಖರ ಹಿಂದುತ್ವವಾದಿಗಳಿಗೆ, ಭ್ರಷ್ಟಾಚಾರವನ್ನು ಸಮಾಜದ ಮುಂದೆ ತಂದು ಇಟ್ಟಂತಹ ರಾಜಕಾರಣಿಗಳಿಗೆ ಇದು ಒಳ್ಳೆಯ ಕಾಲಲ್ಲ. ಇಲ್ಲೇನಿದ್ದರೂ ಎಲ್ಲ ರಾಷ್ಟ್ರೀಯ ನಾಯಕರ, ಹಿರಿಯ ರಾಜಕಾರಣಿಗಳ, ಈ ಬಾಲ ಬಡುಕರ ರಾಜಕಾರಣಿಗಳ ಕಾಲ ಅಂತ ಅವರು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾರತೀಯ ಜನತಾ ಪಕ್ಷದ ಹಿರಿಯ ಕಾರ್ಯಕರ್ತರು, ಅನೇಕ ಹುದ್ದೆಯಲ್ಲಿ ಕೆಲಸ ಮಾಡಿದಂಥವರು. ಸುಮಾರು 1994-95ರಲ್ಲೇ ವಿಜಯಪುರದ ನಗರದ ಶಾಸಕರಾಗಿ ಆಯ್ಕೆ ಆದಂಥವರವರು. ಸುಮಾರು 3-4 ಬಾರಿ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದು, ಮಧ್ಯೆ ಸಂಸತ್ ಸದಸ್ಯರಾಗಿಯೂ ಆಯ್ಕೆಯಾಗಿ ಕೇಂದ್ರದ ರೈಲ್ವೆ ಸಚಿವರಾಗಿಯೂ ಸಹಾಯಕ ಸಚಿವರಾಗಿಯೂ ಕೆಲಸ ಮಾಡಿದ್ದು ನಾಡಿನ ದೇಶದ ಜನತೆಗೆ ಗೊತ್ತಿರುವಂಥ ಸಂಗತಿ. ಅಟಲ್ ಬಿಹಾರಿ ವಾಜಪೇಯಿ ಅಜಾತ ಶತ್ರು ಎನಿಸ್ಕೊಂಡಂಥ BJPಯ ಹಿರಿಯ ರಾಷ್ಟ್ರೀಯ ನಾಯಕರಾಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಅವರು ಕೇಂದ್ರದ ಸಚಿವರಾಗಿಯೂ ಕೂಡ ಕೆಲಸ ಮಾಡಿದಂಥವರು. ಆಗ ಅನೇಕ ಜನ ಇನ್ನೂ ರಾಜಕಾರಣಕ್ಕೆ ಬಂದಿದ್ದಿಲ್ಲ, ತಮ್ಮನ್ನು ಗುರುತಿಸಿಕೊಂಡಿದ್ದಿಲ್ಲ. ಅಂಥ ಕಾಲದಲ್ಲಿಯೇ ಶಾಸಕರಾಗಿ, ಸಂಸತ್ ಸದಸ್ಯರಾಗಿ, ಕೇಂದ್ರದ ಸಚಿವರಾಗಿ ಕೆಲಸ ಮಾಡಿದಂಥವರು ಬಸನಗೌಡ ಆರ್ ಪಾಟೀಲರು. ಹಾಗಾದರೆ ಇಂಥ ಒಬ್ಬ ನಾಯಕನನ್ನು ಏಕೆ ಪಕ್ಷದಿಂದ ಉಚ್ಚಾಟನೆ ಮಾಡಿದರು ಅನ್ನುವ ಪ್ರಶ್ನೆಗೆ ರಾಜ್ಯದ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರು ಕೊಡುವಂತಹ ಉತ್ತರ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಮುಜುಗರ ಆಗುವಂತೆ ಹೇಳಿಕೆಗಳನ್ನು ಮಾಧ್ಯಮ ಮುಖಾಂತರ ನೀಡ್ತಾರೆ, ರಾಷ್ಟ್ರೀಯ ನಾಯಕರು ಕೂಡ ಭ್ರಷ್ಟರಾಗಿದ್ದಾರೆ, ಕೋಟ್ಯಾಂತರ ಹಣ ನೀಡಿದರೆ ಮಂತ್ರಿ, ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತಾರೆ ನಮ್ಮ ಪಕ್ಷದವರು ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ BJP ಸರ್ಕಾರವನ್ನು ಆಡಳಿತಕ್ಕೆ ತಂದರು ಮುಖ್ಯಮಂತ್ರಿಯಾಗಿದ್ದಂತಹ ಸನ್ಮಾನ್ಯ ಯಡಿಯೂರಪ್ಪನವರನ್ನು ಮಾಧ್ಯಮ ಮುಖಾಂತರ ಹಿಗ್ಗಾಮುಗ್ಗಾಗಿ ಬೈತಾರೆ. ಮತ್ತು ಪ್ರಸ್ತುತ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿದ್ದಂಥ ವಿಜೇಂದ್ರ ಅವರ ಅಧ್ಯಕ್ಷತೆಯನ್ನು ಖಂಡಿತವಾಗಿ ನಾನು ಒಪ್ಪಿಕೊಳ್ಳೋದಿಲ್ಲ ಎಂದು ನೇರವಾಗಿ ಅವರನ್ನು, ಅವರ ತಂದೆಯನ್ನು ವಿರೋಧಿಸಿಕೊಂಡು ಮಾಧ್ಯಮ ಮುಖಾಂತರ ಬಂದಿದ್ದಾರೆ. ಮತ್ತು ಅನೇಕ ರಾಷ್ಟ್ರೀಯ ನಾಯಕರನ್ನು ಅವರು ಬೈತಾರೆ ಅಂತನ್ನುವಂತಹ ಕಾರಣವೊಂದು ಇಟ್ಟುಕೊಂಡು ಪಕ್ಷಕ್ಕೆ ಮುಜುಗರ ಆಗುವಂತಹ ರೀತಿಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಲಾಗಿದೆ. ಇದೇನು ಬಸನಗೌಡರಿಗೆ ಹೊಸದಲ್ಲ. ಈಗಾಗಲೇ 2 ಬಾರಿ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಮತ್ತು ಹಿರಿಯರ ಮಧ್ಯಸ್ಥಿಕೆಯಿಂದ ಅವರನ್ನು ಪಕ್ಷಕ್ಕೆ ಕರ್ಕೊಳ್ಳಲಾಗಿತ್ತು. ಈ ಮಧ್ಯೆ ಅವರು ಜನತಾ ಪಕ್ಷಕ್ಕೂ ಕೂಡ ಹೋಗಿ ಸ್ಪರ್ಧಿಸಿದ್ರು ಅನ್ನೋದು ಕೂಡ ನಾಡಿನ ಜನತೆಗೆ ಗೊತ್ತಿರುವಂತಹ ವಿಚಾರ. ಇಲ್ಲಿ ಬಂದಿರುವ ಪ್ರಶ್ನೆ ಏನಂತಂದರೆ, ಬಸನಗೌಡ ಪಾಟೀಲರ ಉಚ್ಚಾಟನೆ ನಂತರ ಕರ್ನಾಟಕದ ರಾಜ್ಯದ ರಾಜಕಾರಣ, BJPಯ ರಾಜಕಾರಣದ ಸ್ಥಿತಿ ಮತ್ತು ವಿಜಯಪುರದ ರಾಜಕೀಯ ಸ್ಥಿತಿ ಈ ಕುರಿತು ರಾಜ್ಯದಲ್ಲಿ ಚರ್ಚೆ ನಡೀತಾ ಇದೆ.
ಕೆಲವರು ಕೇಳೋ ಪ್ರಕಾರ ಬಸನಗೌಡರು ಅಂಥ ತಪ್ಪೇನು ಮಾಡಿದರು? ಅವರು ಯಾವುದೇ ಭ್ರಷ್ಟಾಚಾರದಲ್ಲಾಗಲಿ, ಹನಿ ಟ್ರ್ಯಾಪಿಂಗ್ ಅಂತಹ ವಿಚಾರದಲ್ಲಾಗಲಿ ಇಂತಹ ಯಾವುದೇ ಗಂಭೀರ ಆರೋಪವನ್ನು ಅವರು ಎದುರಿಸ್ತಾ ಇಲ್ಲ. ಪಕ್ಷದಲ್ಲಿನ ಭ್ರಷ್ಟ ವ್ಯಕ್ತಿಗಳ ಕುರಿತು, ಭ್ರಷ್ಟಾಚಾರದ ಕುರಿತು ನೇರ ನುಡಿ ಮಾತಾಡಿದ್ದಾರೆ. ಇದು ಪಕ್ಷದ ಆಂತರಿಕ ವಿಚಾರ, ಅಲ್ಲೇ ಬಗೆಹರಿಸ್ಕೋಬೇಕಾಗಿತ್ತು, ಪಕ್ಷದಿಂದ ಉಚ್ಚಾಟನೆ ಮಾಡಬಾರ್ದಾಗಿತ್ತು. ಇನ್ನು ಉಚ್ಚಾಟನೆಯನ್ನು ಸಮರ್ಥಿಸಿಕೊಳ್ಳೋರು ಹೇಳ್ತಾರೆ, ಪಕ್ಷದ ಆಂತರಿಕ ವಿಚಾರವನ್ನು ಪಕ್ಷದ ಆಂತರಿಕ ಸಭೆಗಳಲ್ಲಿ ಚರ್ಚಿಸಬೇಕಾಗಿತ್ತು, ಅದನ್ನು ಸಾರ್ವಜನಿಕಗೊಳಿಸಬಾರ್ದಾಗಿತ್ತು. ರಾಜಕಾರಣ ಅಂದಮೇಲೆ ಪರ ವಿರೋಧ ಇದ್ದದ್ದೇ. ಹೀಗಾಗಿ ಅವರು ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಇದ್ದಂಥ ವಿಚಾರವನ್ನು ಪಕ್ಷದ ಸಭೆಗಳಲ್ಲಿ, ಆಂತರಿಕ ಸಭೆಗಳಲ್ಲಿ ಹೇಳ್ಕೋಬೇಕಾಗಿತ್ತು. ಈ ಥರ ಮಾಧ್ಯಮದ ಮುಖಾಂತರ ಬಂದಾಗ ಏನು ಬೇಕಾದ ಮನಸ್ಸಿಗೆ ಮಾತನಾಡೋದು ಸರಿಯಲ್ಲ. ಆ ಕಾರಣಕ್ಕಾಗಿ ಉಚ್ಚಾಟನೆ ಮಾಡಿದ್ದು ಸರಿಯದೆ ಅಂತ ಕೆಲವು ಸಮರ್ಥಿಸಿದರೆ, ಬಸನಗೌಡರ ಪ್ರಖರ ಹಿಂದುತ್ವವಾದ ಅವರನ್ನು ಇಡೀ ನಾಡಿನ ದೇಶದ ಜನತೆ ಇಂಥ ಒಬ್ಬ ಸಮರ್ಥ ಪ್ರಖರ ಹಿಂದುತ್ವವಾದಿ ರಾಜಕಾರಣಿ ಬೇಕಾಗಿತ್ತು, ಅವ್ರನ್ನ ಉಳಿಸ್ಕೋಬೇಕಾಗಿತ್ತು ಅಂತನ್ನುವಂಥ ಮಾತುಗಳು ಕೇಳಿ ಬರ್ತಾಯಿದೆ. ಬಸನಗೌಡರ ಪಕ್ಷದಿಂದ ಉಚ್ಚಾಟನೆ ಯಾರ ಮೇಲೆ ಹೆಚ್ಚು ಪರಿಣಾಮ ಬೀರ್ತದೆ? ಏನು ಕರ್ನಾಟಕ ರಾಜ್ಯದ BJP ಪಕ್ಷದ ಮೇಲೆ ಆಗ್ತದ ಅಥವಾ ಬಸನಗೌಡರ ರಾಜಕೀಯ ಇತಿಹಾಸದ ಮೇಲೆ ಆಗ್ತದ ಅನ್ನುವಂಥ ವಿಶ್ಲೇಷಣೆಗಳು, ಚರ್ಚೆಗಳು ನಡೀತಾ ಇದ್ದಾವೆ. ಪರ ವಿರೋಧ ಅಭಿಪ್ರಾಯ ಕೂಡ ಬರ್ತಾ ಇದ್ದಾವೆ. ಹಾಗಾದರೆ ಎಲ್ಲಿ ಬಸನಗೌಡರು ರಾಜ್ಯ ಮಟ್ಟದಲ್ಲಿ ಬೆಳೆದು ಭಾವಿ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಕೆಲವು ರಾಜ್ಯದ ನಾಯಕರಿಗೆ ಆತಂಕ ಹುಟ್ಟಿಸಿತಾ ಅನ್ನುವಂಥ ವಿಚಾರ ಕೂಡ ರಾಷ್ಟ್ರೀಯ ನಾಯಕರಲ್ಲಿ, ರಾಜ್ಯದ ನಾಯಕರಲ್ಲಿ ಬಂದಿರಬಹುದಾ ಅನ್ನುವಂಥ ಪ್ರಶ್ನೆ ಜನರಲ್ಲಿ ಹುಟ್ಟುತ್ತದೆ. BJP ಪಕ್ಷ ಅಶಿಸ್ತಿಗೆ ಹೆಸರಾಗಿರುವಂಥದ್ದು, ಇಲ್ಲಿ ಅಶಿಸ್ತಕ್ಕೆ ಅವಕಾಶ ಇಲ್ಲ. ಈ ಥರ ಪಕ್ಷಕ್ಕೆ ಮುಜುಗರಾಗುವಂಥ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು ಅನ್ನುವಂಥದ್ದು ಅನೇಕ ಜನ ಅವರ ಉಚ್ಚಾಟನೆಯನ್ನು ಸಮರ್ಥಿಸಿಕೊಳ್ಳುವವರು ಮಾತಾಡ್ತಾರೆ. ಯತ್ನಾಳ್ ಬಸನಗೌಡರು ಪಕ್ಷದಿಂದ ಉಚ್ಚಾಟನೆ ಆದ ಕೆಲವೇ ಗಂಟೆಗಳಲ್ಲಿ ವಿಜಯಪುರದ ಜಿಲ್ಲೆಯ ಕೆಲವು ಜನ ಸಂಭ್ರಮ ಆಚರಣೆ ಮಾಡಿದ್ದು ಮಾಧ್ಯಮ ಮುಖಾಂತರ ಇಡೀ ನಾಡಿಗೆ ಗೊತ್ತಿರುವಂಥ ವಿಚಾರ. ಕೆಲವರು ದೇವಸ್ಥಾನದಲ್ಲಿ ಪೂಜೆ ಮಾಡಿದರೆ, ಕೆಲವರು ತಮ್ಮ ಸ್ಥಳಗಳಲ್ಲಿ ಪಟಾಕಿ ಹಾರಿಸುವ ಮುಖಾಂತರ, ಸಿಹಿ ಹಂಚುವ ಮುಖಾಂತರ ಸಂಭ್ರಮವನ್ನು ವ್ಯಕ್ತಪಡಿಸಿದರು.
ಈ ಘಟನೆ ದೇಶದ ಇತಿಹಾಸದಲ್ಲಿ ಬ್ರಿಟಿಷರಿದ್ದಾಗ ನಡೆದಂಥ ಒಂದು ಘಟನೆಯ ಪುನರಾವರ್ತನೆ ಅಥವಾ ಘಟನೆ ನೆನಪಾಗ್ತದೆ. ಏನಂತಂದರೆ, ಬ್ರಿಟಿಷರು ಮೊದಲು ಬಂಗಾಳದಲ್ಲಿ ಪ್ರವೇಶ ಮಾಡ್ತಾರೆ. ಅಲ್ಲಿರುವ ನವಾಬರಿಗೆ ಇತರ ಅವರ ದ್ರೋಹಿಗಳನ್ನು ಸೇರಿಕೊಂಡು ನವಾಬರನ್ನು ಯುದ್ಧದಲ್ಲಿ ಸೋಲಿಸ್ತಾರೆ. ವಿಚಿತ್ರ ಅಂದರೆ, ಕಲ್ಕತ್ತಾದ ಮುಖ್ಯ ರಸ್ತೆಯಲ್ಲಿ ಭಾರತೀಯರೇ ಆ ಬ್ರಿಟಿಷ್ ಅಧಿಕಾರಿಗಳನ್ನು ಮೆರವಣಿಗೆ ಮಾಡ್ತಾರೆ. ಅದನ್ನು ನೋಡಲಿಕ್ಕೆ ಲಕ್ಷಾಂತರ ಹಿಂದೂಗಳು, ಲಕ್ಷಾಂತರ ಭಾರತೀಯರು ಸೇರಿರ್ತಾರೆ. ಆಗ ಬ್ರಿಟಿಷ್ ಅಧಿಕಾರಿ ಆಗಿದ್ದಂತಹ ಗವರ್ನರ್ ರಾಬರ್ಟ್ ಕ್ಲೈವ್ ಆ ಇಡೀ ಘಟನೆಯನ್ನು ನೋಡಿ ರಾತ್ರಿ ತನ್ನ ಡೈರಿಯಲ್ಲಿ ಬರೀತಾನೆ ಮತ್ತು ತಂದೆಗೆ ಪತ್ರವನ್ನು ಬರೀತಾನೆ. ಎಂಥ ವಿಚಿತ್ರ ದೇಶ ಇದು, ಆ ದೇಶದ ಒಬ್ಬ ನವಾಬನನ್ನು ನಾವು ಸೋಲಿಸಿದ್ದೇವೆ, ಆ ಊರಿನ ಜನ ನಮ್ಮನ್ನು ಮೆರವಣಿಗೆ ಮಾಡ್ತಾರೆ, ನೋಡಲಿಕ್ಕೆ ಲಕ್ಷಾಂತರ ಜನ ನಿಂತಿರ್ತಾರೆ, ನಮ್ಮದೇ ದೇಶದ ಒಬ್ಬ ನವಾಬನನ್ನು, ಒಬ್ಬ ಅರಸನನ್ನು, ಸುಲ್ತಾನನ್ನು ಸೋಲಿಸಿದ್ದಾರೆ ಇವರು ಅಂತ ತಿಳ್ಕೊಂಡು ನಮ್ಮ ಮೇಲೆ ಒಬ್ಬೊಬ್ಬರೇ ಒಂದು ಇಟ್ಟಂಗಿಯನ್ನು ಅಥವಾ ಒಂದು ಕಲ್ಲನ್ನು ಒಗೆದಿದ್ದರೆ ನಾವು ಇಡೀ ಬ್ರಿಟಿಷರು ನಿರ್ನಾಮ ಆಗಿ ಹೋಗ್ತಿದ್ದೇವೆ, ದೇವರ ದಯದಿಂದ ಹಾಗಾಗಲಿಲ್ಲ ಅಂತ ಬರೀತಾರೆ. ತುಂಬ ನೋವಿನ ಸಂಗತಿ ಅದು. ನಮ್ಮ ದೇಶದ ಒಬ್ಬ ನವಾಬನನ್ನೇ ಸೋಲಿಸಿದಾಗ ನಮ್ಮ ಇತರ ನವಾಬನ ವಿರೋಧಿಗಳು ಸಂಭ್ರಮಿಸ್ತಾರೆ. ಇದೇ ಕಾರಣಕ್ಕಾಗಿ ಬ್ರಿಟಿಷರು ಭಾರತದ ದೇಶದ ಎಲ್ಲ ಕಡೆ ಪ್ರವೇಶ ಮಾಡಿ ರಾಜಕೀಯವನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಂಡು ಸುಮಾರು 150 ವರ್ಷಕ್ಕಿಂತ ಹೆಚ್ಚಿನ ಕಾಲವನ್ನು ಅತ್ಯಂತ ದಬ್ಬಾಳಿಕೆಯಿಂದ ನಮ್ಮ ಮೇಲೆ ಆಳ್ವಿಕೆ ಮಾಡಿದ್ದು. ಅದರಿಂದ ಹೊರಗೆ ಬರಲಿಕ್ಕೆ ಲಕ್ಷಾಂತರ ಜನರ ಪ್ರಾಣ ಕಳ್ಕೋಬೇಕಾಯ್ತು ಅನ್ನೋದು ಇತಿಹಾಸ. ಹಾಗೆಯೇ ಬಸನಗೌಡರ ಉಚ್ಚಾಟನೆಯಿಂದ ಅವರ ಪಕ್ಷ ವಿರೋಧಿಗಳು, ಅಂದರೆ BJP ಪಕ್ಷದ ವಿರೋಧ ಪಕ್ಷದ ಜನ ಸಂಭ್ರಮಿಸಿದ್ದು ಭಾಳ ಕಡಿಮೆ. ಅಥವಾ ಅವರಿಂದ ಪರಾಭವಗೊಂಡಂಥವರು ಸಂಭ್ರಮಿಸಿದ್ದಕ್ಕಿಂತ ಅದೇ ಪಕ್ಷದ ಕಾರ್ಯಕರ್ತರು ಸಂಭ್ರಮಿಸಿದ್ದು ಮುಂದಿನ ದಿನಮಾನಗಳಲ್ಲಿ ಹಿಂದುತ್ವಕ್ಕೆ ಒಂದು ಧಕ್ಕೆ ತರುವಂತಹ ಘಟನೆ ಇದು ಆಗಿದೆ ಅಂತ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಬಸನಗೌಡರು ರಾಷ್ಟ್ರೀಯ ನಾಯಕರ ಬಗ್ಗೆ, ಪಕ್ಷದ ಬಗ್ಗೆ, ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಿದ್ದಾರೆ ಅನ್ನೋದು, ಮಾತಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಹಾಗೆ ಮಾಡಬಾರ್ದಾಗಿತ್ತು, ಅವರು ಸಾರ್ವಜನಿಕವಾಗಿ ಹೇಳಿಕೆ ನೀಡಬಾರ್ದಾಗಿತ್ತು ಅನ್ನೋದನ್ನು ಕೂಡ ಬಹುತೇಕರು ಒಪ್ಕೋತಾರೆ. ಆದರೆ ಬಸನಗೌಡರು ಮಾಡಿದ ಕೆಲಸವನ್ನು ಯಾರೂ ಗಣನೆಗೆ ತೆಗೆದುಕೊಳ್ಳಲೇ ಇಲ್ಲ ಅಂತನ್ನುವಂಥದ್ದು. ಅವರು MLA ಆಗಿ ಬಂದ ಮೇಲೇ ವಿಜಯಪುರದ ಅನೇಕ ರಸ್ತೆಗಳು ಅಗಲೀಕರಣಗೊಂಡಿದ್ದು, ಸುಂದರವಾಗಿದ್ದು, ಗಟ್ಟಿಯಾಗಿರುವಂತಹ ಒಂದು ಬಹಳ ದಿನಗಳ ಕಾಲ ತಾಳಿಕೆ ಬರುವಂತಹ ರಸ್ತೆಗಳ ನಿರ್ಮಾಣ ಆಗಿದ್ದು ಅವರ ಕಾಲದಲ್ಲಿ ಅನ್ನುವಂಥದ್ದು. ಜೊತೆಗೆ ರಾಷ್ಟ್ರೀಯ ನಾಯಕರ ಮೂರ್ತಿಗಳನ್ನು ಸ್ಥಾಪಿಸಿ ಅವರ ಜಯಂತಿಗಳನ್ನು ಆಚರಿಸಿರುವಂಥದ್ದು. ಅನೇಕ ಕಡೆ ಉದ್ಯಾನಗಳನ್ನು ನಿರ್ಮಾಣ ಮಾಡಿ, ವಾಕಿಂಗ್ ಟ್ರ್ಯಾಕ್ಗಳನ್ನು ನಿರ್ಮಾಣ ಮಾಡಿ, ಮುಂಜಾನೆ ವಾಯುವಿಹಾರಕ್ಕಾಗಿ ಅನೇಕ ಜನರಿಗೆ ಅನುಕೂಲ ಮಾಡಿರುವಂಥದ್ದು, ಫುಟ್ಪಾತ್ಗಳ ನಿರ್ಮಾಣ ಮಾಡಿರುವಂಥದ್ದು, ಸಹಕಾರಿ ಬ್ಯಾಂಕನ್ನು ಸಿದ್ಧಿಶ್ರೀ ಬ್ಯಾಂಕನ್ನು ಪ್ರಾರಂಭಿಸಿ ಸಾವಿರಾರು ಜನರಿಗೆ ಉದ್ಯೋಗಗಳನ್ನು ನೀಡಿರುವಂಥದ್ದು, ಜೊತೆಗೆ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಆಧ್ಯಾತ್ಮಿಕ ಕ್ಷೇತ್ರದವರ ಹೆಸರನ್ನು ಸ್ಥಿರಸ್ಥಾಯಿಯಾಗಿ ಉಳಿಸಿ ಅನೇಕ ಜನರಿಗೆ ಒಂದು ರಾಷ್ಟ್ರಮಟ್ಟದ ಶಿಕ್ಷಣ ಸಂಸ್ಥೆ ತೆಗೆದು ಉದ್ಯೋಗ ಮತ್ತು ಒಳ್ಳೆಯ ಶಿಕ್ಷಣವನ್ನು ನೀಡ್ತಿರುವಂತಹ ಕೆಲಸ ಆಗಲಿ, ಧಾರ್ಮಿಕ ಸೇವೆಗಳಾಗಲಿ, ಸಾಮಾಜಿಕ ಸೇವೆಗಳಾಗಲಿ, ಗೋರಕ್ಷಣೆಯಂತಹ ಕೆಲಸ, ಒಂದು ರಾಷ್ಟ್ರೀಯ ನಾಯಕರು ರಾಷ್ಟ್ರೀಯ ಪಕ್ಷ ಮಾಡಲಾರ್ದಂಥ ಕೆಲಸವನ್ನು ಬಸನಗೌಡ ಪಾಟೀಲರು ತಮ್ಮ ತಂದೆ ರಾಮನಗೌಡರ ಹೆಸರಿನಲ್ಲಿ ಕಗ್ಗೋಡಿನಲ್ಲಿ ಗೋರಕ್ಷಣಾ ಕೇಂದ್ರವನ್ನು ಮಾಡಿ, ಗೋಶಾಲೆಯನ್ನು ಮಾಡಿ ಸಾವಿರಾರು ಗೋಗಳ ರಕ್ಷಣೆ ಮಾಡ್ತಿರುವಂಥದ್ದು, ಭಾರತೀಯ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಸಾಂಸ್ಕೃತಿಕ ಉತ್ಸವವನ್ನು ಬಹಳ ದೊಡ್ಡ ಅದ್ಧೂರಿಯಾಗಿ ಲಕ್ಷಾಂತರ ಜನರು ವೀಕ್ಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾಗಲಿ, ಅಥವಾ ಶಿಕ್ಷಕರ ಸಮಸ್ಯೆ ಇವುಗಳನ್ನು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಸರ್ಕಾರದ ಗಮನವನ್ನು ಸೆಳೆದಿರುವಂಥದ್ದು, ಭ್ರಷ್ಟಾಚಾರಿಗಳ ಭ್ರಷ್ಟಾಚಾರವನ್ನು ವಿಧಾನಸಭೆಯಲ್ಲೇ ಚರ್ಚೆ ಮಾಡಿ ಗಮನವನ್ನು ಸೆಳೆದಿರುವಂಥದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ಬರೋ ದಿನಗಳಲ್ಲಿ ಸಂಸತ್ನಲ್ಲಿ ವಕ್ಫದ ವಿರುದ್ಧ ನಿಯಂತ್ರಣ ಕಾಯ್ದೆಗಳು ಮಂಡನೆ ಆಗ್ತಾ ಇದ್ದಾವೆ. ಖಂಡಿತವಾಗಿಯೂ ಜಾರಿಗೆ ಬರ್ತವೆ. ಅದರ ಹಿಂದಿನ ಬಹುದೊಡ್ಡ ಶಕ್ತಿ ವಕ್ಫ ಮಂಡಳಿ ಮಾಡ್ತಿರುವಂಥ ಈ ಭೂಕಬಳಿಕೆ ವಿಚಾರವನ್ನು ಕೂಲಂಕಷವಾಗಿ ಅದರ ಸ್ಟಡಿ ಮಾಡಿ ಅದನ್ನು ರಾಜ್ಯದ ಜನತೆಗೆ ಗಮನಕ್ಕೆ ತಂದಂಥವರು, ಅದರ ವಿರುದ್ಧವಾಗಿ ಧ್ವನಿ ಎತ್ತುವಂತೆ ಮಾಡಿದವರು ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋದು ಇಡೀ ನಾಡಿಗೆ, ದೇಶಕ್ಕೆ ಗೊತ್ತಿರುವಂತಹ ವಿಚಾರ. ಜೊತೆಗೆ ಭ್ರಷ್ಟ ರಾಜಕಾರಣಿಗಳು, ವಿರೋಧ ಪಕ್ಷ ಇರಲಿ ಅದು ಸ್ವಪಕ್ಷ ಇರಲಿ, ಭ್ರಷ್ಟ ರಾಜಕಾರಣಿಗಳ ಭ್ರಷ್ಟಾಚಾರವನ್ನು ಕೂಡ ಅವರು ಸದನದಲ್ಲಿಯೂ ಮತ್ತು ಸದನದ ಹೊರಗೆ ತಂದಿರುವಂಥ ಒಬ್ಬ ನೇರ ದಿಟ್ಟ ರಾಜಕಾರಣಿ ಅನ್ನೋದನ್ನು ನಾಡಿನ ಜನತೆ ಮರಿಬಾರ್ದು. ಅಂಥವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡುವುದರಿಂದ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತದೆ ಮತ್ತು ಅವರ ರಾಜಕೀಯ ಜೀವನದಲ್ಲಿ ಕೂಡ ಜಿಲ್ಲೆಯ ಜನತೆ, ನಾಡಿನ ಜನತೆ ಅವರನ್ನು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿ ಅಥವಾ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷ ಸ್ಥಾನದಲ್ಲಿ ನೋಡಲಿಕ್ಕೆ ಬಯಸಿತ್ತು. ಅದನ್ನು ತಪ್ಪಿಸಿದವರು ಯಾರು? ಕುಟುಂಬದ ರಾಜಕಾರಣ ಬಗ್ಗೆ ಅವರು ಧ್ವನಿ ಎತ್ತಿದರು. ಒಂದೇ ಕುಟುಂಬದವರು ಮಂತ್ರಿಗಳಾಗೋದು, ಮುಖ್ಯಮಂತ್ರಿಗಳಾಗೋದು, ಅವರ ಮಕ್ಕಳೇ ಸಂಸದರಾಗೋದು, ಅವ್ರ ಮಕ್ಕಳೇ ರಾಜ್ಯ ಪಕ್ಷದ ಅಧ್ಯಕ್ಷರಾಗುವುದನ್ನು ಅವರು ವಿರೋಧಿಸಿದರು. ಹೀಗಾಗಿ ಇವತ್ತಿಲ್ಲ ನಾಳೆ ಬಸನಗೌಡರು ನಮಗೆ, ನಮ್ಮ ಕುಟುಂಬಕ್ಕೆ ವಿರೋಧಿಗಳಾಗ್ತಾರೆ ಅಂತನ್ನೋದನ್ನು ತಲೆಯಾಗಿಟ್ಟುಕೊಂಡು ರಾಷ್ಟ್ರೀಯ ನಾಯಕರಲ್ಲಿ ಅವರ ಬಗ್ಗೆ ಚಾಡಿ ಹೇಳಿರುವುದು ಸಹಜ. ಆದರೆ ಅವರ ಕೆಲಸಗಳನ್ನು ಕೇಂದ್ರಕ್ಕೆ ತರಬೇಕಾಗಿತ್ತು. ಕೇಂದ್ರದ ನಾಯಕರ ಗಮನಕ್ಕೂ ತರಬೇಕಾದಂಥ ಜಿಲ್ಲೆ, ರಾಜ್ಯದ ಜನತೆಯ, ಪಕ್ಷದ ವರಿಷ್ಠರ ಕೆಲಸ ಕೂಡ ಆಗಿತ್ತಲ್ಲ. ಅಂತಹ ಒಬ್ಬ ರಾಜಕಾರಣಿಯ ಬೆಳವಣಿಗೆಗೆ ಈ ಉಚ್ಚಾಟನೆ ಖಂಡಿತವಾಗಿಯೂ ಸ್ವಲ್ಪ ತೊಡಕ ಆಗುವ ಸಾಧ್ಯತೆ ಇದೆ. ಇನ್ನು ಪಕ್ಷದ ಉಚ್ಚಾಟನೆ ನಂತರ ಬಸನಗೌಡ ಪಾಟೀಲರು ಏನು ನಿರ್ಧಾರ ತಗೋತಾರೆ ಅನ್ನೋದು ರಾಜ್ಯದ ಜನತೆ, ದೇಶದ ಜನತೆ, ಜಿಲ್ಲೆ ಜನತೆ ಕಾಯ್ದು ನೋಡ್ತಾ ಇದೆ. ಏನೋ ಮಾತೃ ಪಕ್ಷಕ್ಕೆ ಮರಳ್ತಾರ, ರಾಷ್ಟ್ರೀಯ ನಾಯಕರು ಅವರನ್ನು ಈ ಹಿಂದೆ ತೆಗೆದುಕೊಂಡಂತೆ ಪಕ್ಷಕ್ಕೆ ತೆಗೆದುಕೊಳ್ತಾರ, ಅಥವಾ ಬಸನಗೌಡರು ಪಾಟೀಲರು ಇದೆಲ್ಲ ಬ್ಯಾಸತ್ತು ಒಂದು ಹೊಸ ಹಿಂದುತ್ವದ ನೆಲೆಯಲ್ಲಿ ಪಕ್ಷ ಕಟ್ತೀನಂತ ಕೂಡ ಮಾಧ್ಯಮದಲ್ಲಿ ಹೇಳ್ಯಾರ. ಹಾಗೆ ಅವರೊಂದು ರಾಷ್ಟ್ರೀಯ ಪಕ್ಷವನ್ನು ಕಟ್ತಾರ ಅನ್ನೋದನ್ನು ನಾಡಿನ ಜನತೆ ಕಾಯ್ದು ನೋಡ್ತಾ ಇದೆ. ಏನಾಗ್ತದೆ ಅಂತ ಅನ್ನೋದನ್ನು ಮುಂಬರೋ ದಿನಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಅಂತಹ ವಿಚಾರವನ್ನು ಮುಂದಿಟ್ಟುಕೊಂಡು ಮತ್ತೆ ನಿಮ್ಮ ಮುಂದೆ ಈ ರಾಜಕೀಯ ಬೆಳವಣಿಗೆ ವಿಶ್ಲೇಷಣೆಗೆ ಬರ್ತೇನೆ. ನಮಸ್ಕಾರ.